ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಭಾರಿ ಡಿಸ್ಕೌಂಟ್ನೊಂದಿಗೆ ಫರ್ನಿಚರ್ ಎಕ್ಸ್ಚೇಂಜ್ ಮೇಳ ಶಿರಸಿಯ ಬ್ರೌನ್ವುಡ್ ಶೋರೂಮಿನಲ್ಲಿ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಜನವರಿ ಏಳರವರೆಗೆ. ಬ್ರೌನ್ವುಡ್, ಹೊಸಪೇಟೆ ರಸ್ತೆ, ಶಿರಸಿ.
ನನಗೆ ಯಾಕೆ ಸಂಕಷ್ಟ ಅಂತ ಹೇಳಿದೆ ಅಂದ್ರೆ, ಅಭಿವೃದ್ಧಿಯ ವಿಷಯ ಬಂದಾಗ ಮೊದಲು ಬರೋದೇ ಅರಣ್ಯ ಇಲಾಖೆ. ಅವ್ರ ಪಾಪ ಎಲ್ಲರ ಹತ್ರ ಬೈಸ್ಕೊಳ್ತಾನೆ ಇರ್ತಾರೆ. ಪಾಪ ಅನ್ನೋದು ತಪ್ಪು ಅಂತ ಅನ್ಸುತ್ತೆ ಒಮ್ಮೊಮ್ಮೆ. ಸಮಾಜ ಎದುರಿಗೆ ನಿಮ್ಮನ್ನು ಪಾಪ ಅಂದ್ರೆ ನಮ್ಮನ್ನು ತಪ್ಪಾಗಿ ತಿಳ್ಕೊಳ್ತಾರೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ನಾನು ಯಾಕೆ ಪತ್ರಕರ್ತನ ಉಲ್ಲೇಖ ಮಾಡಿದೆ ಅಂದ್ರೆ, ಈ ಅಭಿವೃದ್ಧಿಯ ವಿಚಾರವನ್ನ ಕೇವಲ ಭೌತಿಕ ಅಭಿವೃದ್ಧಿಗೆ ನಮ್ಮದು ನಾನಂತೂ ಅಲ್ಲ, ಕೇವಲ ಭೌತಿಕತೆ ಮಾತ್ರ ಅಭಿವೃದ್ಧಿ ಅಲ್ಲ ಅಂತ, ಅದರ ಜೊತೆಗೆ ಒಂದಷ್ಟು ಸಾಂ ಸಾಂಸ್ಕೃತಿಕತೆ ಇದೆ ಅಂತ. ಒಂದು ದೊಡ್ಡ ಸಭೆಯಲ್ಲಿ ಒಂದು ಶಬ್ದ ಬಳಸಿ ನನಗೆ ಬಹಳ ಬೇಸರ ಅನ್ನಿಸ್ತು. ಅದು ಏನ್ ಹೇಳೋದಂದ್ರೆ, ಈ ಪರಿಸರ ವ್ಯಾಧಿಗಳಿದಾರಲ್ಲ ಅವರೆಲ್ಲ ಅಭಿವೃದ್ಧಿ ಮಾಡಲಿಕ್ಕೆ ನಮಗೆ ತೊಡಕಾಗ್ತಂತ ಒಂದು ಶಬ್ದವನ್ನು ಬಳಸಿದಾರೆ. ಬಹಳ ಸಲ ನನಗೆ ಕೇಳುವಂಗ ನಾನು ಇದು ಸಭೆಯಲ್ಲಿ ಹೇಳಿದ್ದಾರೆ ವ್ಯಾಧಿಗಳು ಅಂತ. ಅದು ಎಲ್ಲಿ ಮುಟ್ಟಿಸ್ಬೇಕು ಅಂತ ಹೇಳಿದಾರೆ ಅಂತ ನನಗೆ ಸ್ಪಷ್ಟ ಗೊತ್ತು. ನನಗೆ ಯಾಕೆ ಗೊಂದಲ ಅಂದ್ರೆ, ಅರಣ್ಯ ಇಲಾಖೆಯ ಏನು ಅರಣ್ಯ ಇಲಾಖೆ ಅನ್ಬಾರ್ದು, ಅರಣ್ಯ ಹಕ್ಕು ಕಾಯ್ದೆ ಏನಿದೆ ನಮ್ಮೆಲ್ಲರಿಗೂ ಸಮಸ್ಯೆ. ಅದು ಅದು ಅದರ ಪರಿಹಾರ ಅಂದ್ರೆ ಅದು ಅಭಿವೃದ್ಧಿ, ಅದು ಡೆವಲಪ್ಮೆಂಟ್ ಆಗದೆ ಇರೋದ್ರಿಂದ ಎಷ್ಟು ಅದು ಇಂಪ್ಲಿಮೆಂಟೇಷನ್ ಆಗಬೇಕಿತ್ತು ಆಗಲಿಲ್ಲ. ನೀವೆಲ್ಲ ಬಹಳ ಜನ ಅನ್ಕೊಂಡಿರ್ಬೇಕು, ಉದಾಹರಣೆಗೆ ಎಸ್ ಸಿ ಎಸ್ ಟಿಗಳಿಗೆ ಎಸ್ ಟಿಗಳಿಗೆ ಈ ಸಂಸ್ ಈ ನಿಯಮದಿಂದ ಬಹಳ ಅನುಕೂಲ ಅಂತ. ಕಳೆದ ಹತ್ತೊಂಬತ್ತು ವರ್ಷದಲ್ಲಿ ಮೂವತ್ತು ಪರ್ಸೆಂಟೇಜ್ ಮಾತ್ರ ಅರಣ್ಯ ಹಕ್ಕು ಕಾಯ್ದೆ ಇಂಪ್ಲಿಮೆಂಟೇಷನ್ ಆಗಿದೆ ರಾಜ್ಯದಲ್ಲಿ, ಮೂವತ್ತು ಪರ್ಸೆಂಟೇಜ್. ಬೇರೆ ಬೇರೆ ರಾಜ್ಯಗಳಲ್ಲಿ ಮಧ್ಯಪ್ರದೇಶ ಇರ್ಬೋದು, ಬಿಹಾರ, ಒರಿಸ್ಸಾ ಇರ್ಬೋದು, ಅಲ್ಲೆಲ್ಲ ತೊಂಬತ್ತು ಪರ್ಸೆಂಟೇಜ್ ಆಗ್ಬಿಟ್ಟಿದೆ. ಹಕ್ಕು ಪತ್ರ ಕೊಡುವ ಪ್ರಕ್ರಿಯೆ ನಾನು ಹೇಳೋದು ಇಲ್ಲಿ ಕಡಿಮೆ ಆಗಿದೆ. ಏನು ಕಾರಣ ಅಂದರೆ, ನೋಡಲ್ ಡಿಪಾರ್ಟ್ಮೆಂಟು ಅಥವಾ ಕಂದಾಯ ಇಲಾಖೆ, ನೋಡಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆ, ಇವರೆಲ್ಲರೂ ಕೂಡ ಅರಣ್ಯ ಇಲಾಖೆ ಹೇಳಿದ ಆ ಗುರುತಿನಿಂದ ಒಂದು ಹೆಜ್ಜೆ ಮುಂದೆ ಹೋಗೋದೇ ಇಲ್ಲ. ಆ್ಯಕ್ಚುಲಿ ಕನ್ವರ್ಜೆನ್ಸಲ್ಲಿ ಕೆಲಸ ಆಗಬೇಕಿಲ್ಲ ಎಲ್ಲ ಇಲಾಖೆ ಹೊಂದಾಣಿಕೆಯಲ್ಲಿ. ಅರಣ್ಯ ಇಲಾಖೆ ಕೊಡೋದೇ ಇಲ್ಲ, ಕೊಡುವ ಪ್ರಯತ್ನ ಉಳಿದ ಇಲಾಖೆ ಮಾಡೋದಿಲ್ಲ. ಆ ಕಾರಣದಿಂದನೇ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಭಿವೃದ್ಧಿ ಕೆಲಸ ನಿಂತಿದೆ. ರಸ್ತೆ ಇರ್ಬೋದು, ಬೇರೆ ಬೇರೆ, ವಿಶೇಷವಾಗಿ ಅದು ದೂರದ ಹಳ್ಳಿಗಳಿಗೆ ಗೊತ್ತಾಗ್ತದೆ. ಹಾಗಾಗಿ ಅರಣ್ಯ ಇಲಾಖೆಯವರಿಗೆ ಎಲ್ಲರೂ ವಿರೋಧಿಸ್ತಾರೆ. ಆದರೆ ಅರಣ್ಯ ಇಲಾಖೆಯವರಿಗೆ ಮತ್ತೊಂದು ಬೇರೆ ಒತ್ತಡ ಇದ್ದೇ ಇರುತ್ತೆ. ನಾನು ಬಹಳ ಸಲ ಕೇಳಿದ್ದೆ, ಮೊನ್ನೆ ಒಬ್ರು ನೇರವಾಗಿ ಹೇಳಿದರು, ಯಾವ ಅರಣ್ಯ ಇಲಾಖೆಯಲ್ಲಿ ಅಧಿಕಾರಿಗಳು ನಿವೃತ್ತರಾಗ್ತಾರೋ, ನಾನು ಹೇಳೋದು ಯಾವ ಆರ್ ಎಫ್ ಒ ಇಂಥವ್ರಲ್ಲ, I F S ಅಧಿಕಾರಿಗಳು, ಅವರೆಲ್ಲರೂ ಪರಿಸರದ ಬಗ್ಗೆ ಕೆಲಸ ಮಾಡಲಿಕ್ಕೆ ಒಂದು ಸಂಘಟನೆ ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ಬಹಳ ಉಲ್ಲೇಖ ಮಾಡೋದಿಲ್ಲ ನಾನು. ಅವರು ಇಲ್ಲಿ ಅರಣ್ಯ ಇಲಾಖೆಗೆ ಏನು ಮಾಡಬೇಕು ಮಾಡಬಾರ್ದು ಅನ್ನೋದನ್ನ ಆಗಾಗ ಸಲಹೆ ಕೊಡ್ತಿರ್ತಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆನೂ ಕೂಡ ಇದೆ ಕೇಂದ್ರದಲ್ಲಿ.
ಹೀಗಾಗಿ ಆ ಗೆರೆ ಮೀರ್ಲಿಕ್ಕಾಗೋದಿಲ್ಲ ಅನ್ನೋದು ಅರಣ್ಯ ಇಲಾಖೆಯವರು. ಆ ಗೆರೆ ಮೀರದೇ ಇದ್ರೆ ರೈತರು ಎಲ್ಲರೂ ಯಾವಾಗ ಮನಸ್ಸಲ್ಲಿ ಗಟ್ಟಿ ಮಾಡ್ಕೊಳ್ಳೋದು, ನನ್ನ ತೋಟ ನನ್ನ ಗ್ಯಾರಂಟಿ, ನನಗೆ ಜಮೀನು ನನ್ನ ಗ್ಯಾರಂಟಿ, ನಂಬುವಂಗಿಲ್ಲ, ಯಾವಾಗ ಏನೋ ಆಗ್ಬೋದು ಅಂತ. ಮೊನ್ನೆ ಅಷ್ಟೇ ಇಲ್ಲೆಲ್ಲೋ ಚಿಪ್ಪಗಿರಲ್ಲಿ ಅಡಿಕೆ ಗಿಡ ಕಡಿದ್ರು ಅಂತ ಕೇಳಿದೆ ನಾನು ಯಾರ್ದೋ. ನಾನು ಎಲ್ಲವನ್ನು ಉಲ್ಲೇಖ ಮಾಡ್ಲಿಕ್ಕೆ ಹೇಳಲಿಕ್ಕಾಗಲ್ಲ, ಅವರು ಡ್ಯೂಟಿ ಮೇಲೆ ಇದ್ದಾರೆ ಅವರು, ಬಟ್ ಅದು ನಡೀತಾನೇ ಇರ್ತದಂತ. ಹಾಗಾಗಿ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅನ್ನೋದು ಶಬ್ದ ಬರ್ತದೆ, ಅದರ ಮಧ್ಯದಲ್ಲಿ ನಡೆಯುವಂಥ ಪರಿಸ್ಥಿತಿ ನಮ್ದಿದೆ. ಸ್ವಾಮೀಜಿಯವರು ಪರಿಸರ ಸಂಬಂಧಿ ಕಾರ್ಯಕ್ರಮ ಕರೆದಾಗ ನಾವು ಹೋಗಲೇಬೇಕು ಮತ್ತು ಅದು ಹೋರಾಟ ಆಗಬೇಕು. ಅದರ ನಿಜವಾದ ಏನು ಲಾಭ ಅನ್ನೋದು ಆಮೇಲೆ ಗೊತ್ತಾಗತ್ತೆ ನಮ್ಗೆ, ಇವತ್ತು ನಾಳೆ ಗೊತ್ತಾಗುವಂಥದ್ದಲ್ಲ. ಪರಿಸರ ಉಳಿಸ್ಬೇಕು, ಕಾಡು ಉಳಿಸ್ಬೇಕು, ಅಂತರ್ಜಲ ಉಳಿಸ್ಬೇಕು, ಜೀವರಾಶಿ ಎಲ್ಲ ಉಳಿಸ್ಬೇಕು ಅನ್ನೋದು ಬಹಳ ಮಹತ್ವದ್ದು. ಆದರೆ ಅಲ್ಲಿ ಹೋಗಿ ಬಂದು ನನಗೊಂದು ಬೇರೆ ದೃಷ್ಟಿಯಿಂದ ನೋಡೋದು ಒಂದು ಟೀಮ್ ಇದೆ, ಇವರೆಲ್ಲ ಪರಿಸರ ವ್ಯಾಧಿಗಳು, ಹಾಗಾಗಿ ಅಭಿವೃದ್ಧಿ ಕೆಲಸ ಆಗೋದಿಲ್ಲ ಅಂತ. ಪರಿಸರವೂ ಬೇಕು, ಕಾಂಕ್ರೀಟ್ ರಸ್ತೆಯೂ ಬೇಕು, ಗಟಾರ ಬೇಕು, ಮನೆ ಬೇಕು, ಇದೆಲ್ಲವೂ ಬೇಕನ್ನೋದು ಅದು ನಾನು ಹೇಳಿದ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂತ. ಅದು ಇದ್ರೆ ಒಂದು ಸ್ವಲ್ಪ ಹೊಂದಾಣಿಕೆಯಲ್ಲಿ ಕೆಲಸ ಮಾಡ್ಬೋದು. ಅದು ನಮ್ಗೆ ಬಹಳ ಅನಿವಾರ್ಯ. ಸಸ್ಟೈನೇಬಲ್ ಡೆವಲಪ್ಮೆಂಟ್ ನಮ್ಗೆ ಈ ಮಲೆನಾಡಿನವರಿಗೆ ಬಹಳ ಅನಿವಾರ್ಯ ಅಂತ. ಅರಣ್ಯ ಬಿಟ್ಟು ನಾವು ಇರುವಾಗೂ ಇಲ್ಲ, ಅಷ್ಟು ಅರಣ್ಯಕ್ಕೆ ಬಿಟ್ಟು ಕೊಡುವಂಗೂ ಇಲ್ಲ. ನೋಡಿ, ಮೊನ್ನೆ ಒಂದು ಪತ್ರ ನೋಡಿದೆ ನಾನು, ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಅದನ್ನ ಸರ್ಕಾರದ ಪತ್ರಗಳೆಲ್ಲ ಕಡೆ ಹೇಳಕ್ಕಾಗೋದಿಲ್ಲ, ಅದು ಕೇಂದ್ರ ಸರ್ಕಾರ ರೆಕಮೆಂಡೇಶನ್ ಮಾಡಲಿಕ್ಕೆ ತಯಾರು ಮಾಡಿದಂಥ ಪತ್ರ. ಆ ಪತ್ರದ ಅಂಶ ಬಹಳ ಜನರಿಗೆ ಖುಷಿ ಕೊಡ್ಬೋದು, ಆದರೆ ಕೆಲವರಿಗೆ ದುಃಖ ಕೊಡ್ತದೆ. ಅರಣ್ಯ ಹಕ್ಕು ಕಾಯ್ದೆ ಏನಿದೆ ಅದು ತಿದ್ದುಪಡಿ ಆಗಬೇಕು ಅನ್ನೋದು ನಾವೆಲ್ಲ ಒಪ್ತೀವಿ. ರವೀಂದ್ರ ನಾಯಕರು ಅದನ್ನು ಹೇಳ್ತಿರ್ತಾರೆ. ಏನ್ ತಿದ್ದುಪಡಿ ಆಗ್ಬೇಕು ಮುಖ್ಯವಾಗಿ? ಏನು ಎಪ್ಪತ್ತೈದು ವರ್ಷದ ದಾಖಲೆ ಕೊಡಬೇಕು, ಅದನ್ನ ಕಡಿಮೆ ಮಾಡಬೇಕು ಅವಧಿ ಅನ್ನುವಂಥದ್ದು. ಇಲ್ಲಾಂದ್ರೆ ಯಾರಿಗೂ ಸಿಗೋದಿಲ್ಲ, ದಾಖಲೆಗಳೇ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಬಹಳ ಕಡಿಮೆ ಜನರ ಹತ್ರ ಇರ್ತದೆ. ಆದ್ರೆ ಅದನ್ನು ಸ್ವಲ್ಪ ಇನ್ನೂ ಒಂದ್ ಹೆಜ್ಜೆ ಮುಂದುವರೆದು ಪರಿಶಿಷ್ಟ ಪಂಗಡದವರಿಗೆ ಏನು ನಿಯಮ ಇದೆಯೋ ಅದೇ ನಿಯಮ ಉಳಿದೆಲ್ಲರಿಗೂ ಪಾಲಿಸುವಂಗೆ ಆಗಬೇಕು ಅನ್ನುವಂಥದ್ದು ಆ ಪತ್ರದ ಸಂದೇಶ. ಹಾಗಾದ್ರೆ ಕಾಫಿ ತೋಟದ ಬಗ್ಗೆ ಏನು, ಇದೆಲ್ಲ ಪ್ರಶ್ನೆಗಳು ಬರ್ತಾವಂತ. ಸೊ ಈ ವಿಷಯ ಇಲ್ಲಿಗೆ ಬಿಡ್ತೇನೆ ನಾನು. ಒಟ್ಟಾರೆ ಸಸ್ಟೈನೇಬಲ್ ಡೆವಲಪ್ಮೆಂಟ್ ಅಂದರೆ ಪರಿಸರದವರು ಅಭಿವೃದ್ಧಿ ಅನ್ನೋರು ಎರಡು ಗುಂಪಾಗಬಾರ್ದು, ಒಟ್ಟಾರೆಯಾಗಿ ಕೆಲಸ ಮಾಡಿದಾಗ ಈ ಗ್ರಾಮನಿಷ್ಠೆಯ ತತ್ವಕ್ಕೆ ಹೋಲ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ. ಎರಡನೇದು ಒಂದಷ್ಟು ನಾನು ಹೇಳಿದೆ, ಈ ಭೌತಿಕ ಅಭಿವೃದ್ಧಿ ಜೊತೆಗೆ ಸಾಂಸ್ಕೃತಿಕ ಅಭಿವೃದ್ಧಿ ಯಾಕೆ ಅಂತ. ಬಹಳ ಜನ ಪತ್ರಕರ್ತರು ಕೂತಿದ್ದೀರಿ, ವಿಚಾರವಾದಿಗಳು ಕೂತಿದ್ದೀರಿ. ಮೊನ್ನೆ ಕಾರವಾರ ಉತ್ಸವದಲ್ಲಿ ನಾನೊಂದು ಶಬ್ದ ಹೇಳಿದ್ದೆ, ಅದನ್ನ ನಾನು ಮತ್ತೆ ಇಲ್ಲಿ ಉಲ್ಲೇಖ ಮಾಡೋದಿಲ್ಲ, ಎಲ್ಲರೂ ಕೇಳಿರ್ಬೋದು. ಆದರೆ ಆ ಶಬ್ದದ ಬಗ್ಗೆ ಹೇಗೆ ಬರೆದ್ರು ಒಬ್ಬ ಮಾಧ್ಯಮದವರು ಅಂದ್ರೆ, ಅದು ಯಾವುದೋ ಒಂದು ಸಮುದಾಯಕ್ಕೆ ನಾನು ವಿರೋಧ ಮಾಡ್ದಂಗೆ ಬರೆದ್ಬಿಟ್ರು. ನಾನು ಯಾವ ಸಮುದಾಯ ಹೇಳಲಿಲ್ಲ.
ಬಾಂಬೆ ಇರೋದು ಮುಂಬೈ ಆಯ್ತು, ಮದ್ರಾಸ್ ಇರೋದು ಚೆನ್ನೈ ಆಯ್ತು, ಡೆಲ್ಲಿ ಇರೋದು ದೆಹಲಿ ಆಯ್ತು, ಬ್ಯಾಂಗ್ಳೂರ್ ಇರೋದು ಬೆಂಗಳೂರು ಆಯ್ತು. ಯಾಕೆ ನಾನು ಹೇಳಿದ ತಪ್ಪಾಯ್ತು ನನಗೆ ಅರ್ಥ ಆಗ್ಲಿಲ್ಲ. ಇತಿಹಾಸ ಓದಿದ್ರೆ ಗೊತ್ತು, ಯಾವ ಸಿಂಧು ನದಿ ಪಶ್ಚಿಮಕ್ಕೆ ಸೇರುತ್ತೆ ಅದು ಸಿಂಧೂ ಸಾಗರ ನಿಜವಾಗ್ಲು. ಯಾವ ಗಂಗಾ ನದಿ ಮತ್ತೊಂದು ಸಮುದ್ರಕ್ಕೆ ಸೇರುತ್ತೆ ಅದು ಗಂಗಾ ಸಾಗರ. ಇದೆರಡೂ ಸಾಗರ ಸೇರುವಂತ ಭಾಗ ದಕ್ಷಿಣದಲ್ಲಿ ರತ್ನಾಕರ ಸಾಗರ. ಓದಿದ್ರೆ ಗೊತ್ತಾಗುತ್ತೆ ನಿಜವಾದ ಇತಿಹಾಸ. ಇದನ್ನ ನಾನು ಹೇಳಿದ್ದು ಮಾಧ್ಯಮದವರು ಅದನ್ನ ಎಲ್ಲೋ ಒಂದ್ ಕಡೆ ಅದನ್ನ ಎಲ್ಲ ಮಾಧ್ಯಮದವರು ಅಂತ ಹೇಳೋದಿಲ್ಲ ನಾನು, ಕೆಲವರು ಅಂತ ಹೇಳ್ತಾ ಇರುವಂಥದ್ದು. ಹಾಗಾಗಿ ಫೇಸ್ಬುಕ್ ನಲ್ಲಿ ನೋಡಿರ್ಬೋದು, ನನಗೆ ಬಹಳ ದೊಡ್ಡ ಪ್ರಶಸ್ತಿ ಕೊಟ್ಟರು. ಬೈಲಿಕ್ಕೆ ಈ ತರ ಎಲ್ಲ ಶಬ್ದಗಳಿದೆ ಅಂತ ನನಗೆ ಗೊತ್ತಾಯ್ತು. ಅವ್ರು ಏನೆಲ್ಲ ಬೈದಿದ್ದಾರೆ, ಇಷ್ಟೆಲ್ಲ ಶಬ್ದಗಳಿದೆ ಅಂತ. ಆದ್ರೆ ಒಂದ ಬೈದವ್ರು ನೆನಪಿಟ್ಕೊಳ್ಬೇಕು, ಸತ್ಯವನ್ನ ನಾವು ಹೇಳೋದು ನಿಲ್ಲಿಸೋದಿಲ್ಲ, ಯಾವಾಗೂ ನಿಲ್ಲಿಸೋದಿಲ್ಲ. ನಾವಿರೋದೇ ಹಾಗಪ್ಪ. ಅದಕ್ಕೇನಂತೆ, ನಮ್ಗೆ ಯಾರಿಗೆ ಸಮಾಧಾನ ಪಡಿಸುವಂತ ಅವಶ್ಯಕತೆ ಇಲ್ಲ, ಮುಂದೊಂದಿನ ಯಾವುದೋ ದೊಡ್ಡ ನಾಯಕರಾಗುವಂತ ಅವಶ್ಯಕತೆನೇ ಇಲ್ಲ. ಸತ್ಯವನ್ನ ಹೇಳ್ತೇವೆ. ಸತ್ಯ ಹೇಳಿದ್ರು ಮುಖ ಮುರಿದುಕೊಳ್ಳೋರಿಗೆ ಅದು ಸಂಪ್ರದಾಯ ಅವ್ರದ್ದು ಅಂತ ಹೇಳ್ಬೇಕಾಗತ್ತೆ. ಹೀಗಾಗಿ ಆ ಶಬ್ದದಲ್ಲಿ ಏನೂ ತಪ್ಪಿರ್ಲಿಲ್ಲ, ಆದ್ರೆ ಅದನ್ನು ಹಾಗೆ ಅರ್ಥೈಸಿದ್ರಲ್ಲ, ಇದು ಸಮಾಜದಲ್ಲಿ ತೊಡಕಾಗ್ತದಂತ. ಅದ್ರ ಜೊತೆಗೆ ನಾನು ಒಂದಷ್ಟು ಈ ಅಭಿವೃದ್ಧಿ ಪ್ರಶ್ನೆ ಬಂದಾಗ ಒಂದಷ್ಟು ಸ್ಪಷ್ಟಪಡಿಸ್ಬೇಕು. ಬಹಳ ಜನ ನಮ್ಮ ಈ ಕ್ಷೇತ್ರದಲ್ಲಿ ಇವತ್ತೊಂದು ಪತ್ರಿಕೆಯಲ್ಲೂ ಬರೆದಿದ್ದಾರೆ ಸರ್, ನನ್ನ ಪತ್ರದ ಪತ್ರಿಕೆಗೆ ಅಂತ ಹೆಸರು ಹೇಳೋದಿಲ್ಲ, ಬೆಂಗಳೂರಿನ ಪತ್ರಿಕೆ ಅದು. ಶಾಂತಾರಾಮ ಸಿದ್ದಿ ಅವರಿಗೆ ಅವರ ವೈಯಕ್ತಿಕ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಅವ್ರ ಸಮುದಾಯ ಸಾಕಷ್ಟಿದೆ, ಅದನ್ನು ಬಿಟ್ಟು ಇನ್ಯಾವುದೋ ಹೆಸರು ಚೇಂಜ್ ಮಾಡಿ ಅಭಿವೃದ್ಧಿ ಮಾಡ್ಲಿಕ್ಕೆ ಯಾಕೆ ಕೊಟ್ಟಿದ್ದಾರೆ, ಕೆಲಸ ಇಲ್ಲ ಅಂತ. ನನಗೆ ಗೊತ್ತಿಲ್ಲಪ್ಪ, ಯಾವ ಶಾಸಕ ತಮ್ಮ ಜಾತಿಗೆ ಮಾತ್ರ ಅಭಿವೃದ್ಧಿ ಮಾಡ್ತಾನಂತಿದೆಯಾ? ಹಾಗೆ ನೋಡಿದ್ರೆ ನಮ್ಮ ಶಾಸಕರು ತಮ್ಮ ಜಾತಿಗಿಂತ ಉಳಿದ ಜಾತಿಗೆ ಜಾಸ್ತಿ ಕೆಲಸ ಮಾಡಿಲ್ವಾ? ಮಾಡಿಲ್ವಾ? ಯಾವ ಶಾಸಕರು ಯಾವ ಮಂತ್ರಿ ಕೂಡ ತಮ್ಮ ಜನಾಂಗಕ್ಕೋಸ್ಕರ, ತಮ್ಮ ಜನಾಂಗವೂ ಸೇರಿದಂತೆ ಅಂತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಸರ್ಕಾರ ಆಗಾಗ ನೆನಪು ಮಾಡ್ತಾ ಇರುತ್ತೆ. ಆ ಶಾಸಕ ಆ ಜನರ ಕೆಲಸ, ಈ ಶಾಸಕ ಈ ಜನರ ಕೆಲಸ ಅಂದ್ರೆ ಹೇಗೆ ದೇಶ ಜೋಡಿಸೋದು? ಗ್ರಾಮದಲ್ಲಿ ನಿಷ್ಠೆ ಬರ್ದಂಗೆ ಜಾತಿ ನಿಷ್ಠೆ ಜಾಸ್ತಿ ಆಗ್ಬೋದು ಅವಾಗ. ಹೀಗಾಗಿ ಆ ಶಬ್ದ ಆಧರಿಸಿ ಇವತ್ತು ಬರೆದಿದ್ದಾರೆ ಪತ್ರಿಕೆಯಲ್ಲಿ, ಅದನ್ನ ನೋಡ್ಬೋದು. ಇದು ಇದು ಗೊಂದಲ. ಎರಡನೇದು, ಪರಿಶಿಷ್ಟ ಪಂಗಡದವರಿಗೆ ಅಂದ್ರೆ ಎಸ್ ಟಿ ಅಂತೇಳಿ ಕೇವಲ ಎರಡು ಪರ್ಸೆಂಟೇಜ್ ನಾವು ಹಾಕಬೇಕಾಗಿರುವಂಥದ್ದು. ನನಗಿರುವಂಥ ಒಟ್ಟಾರೆ ಅನುದಾನನೇ ಎರಡು ಕೋಟಿ. ಎರಡು ಕೋಟಿ ಅನುದಾನದಲ್ಲಿ ಎರಡು ಪರ್ಸೆಂಟೇಜ್ ಅಂದ್ರೆ ಎಷ್ಟಾಯ್ತು ಲೆಕ್ಕ ಹಾಕೊಳ್ಳಿ. ಅದರಲ್ಲಿ ಒಂದು ಎಸ್ ಟಿ ಸಮುದಾಯ ಅಭಿವೃದ್ಧಿ ಮಾಡೋಕ್ಕಾಗತ್ತಾ? ಇದು ಒಂದು ಕ್ಷೇತ್ರ ಅಲ್ಲ ಸದಾನಂದ ಬಿಟ್ರೆ ಇಡೀ ರಾಜ್ಯ, ಇಡೀ ರಾಜ್ಯ. ಮತ್ತು ನಾನು ಹದಿನೇಳು ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಿರ್ತೇನೆ, ಜಿಲ್ಲೆಗಳಲ್ಲಿ ಪ್ರವಾಸ ಮಾಡ್ತಿರ್ತೇನೆ. ಸುಮಾರಾಗಿ ಒಂದು ಹತ್ರ ಹತ್ರ ನಲವತ್ತು ಆ ಬುಡಕಟ್ಟು ಜನಾಂಗದ ಜೊತೆ ಸಂಪರ್ಕ ಇಟ್ಕೋಬೇಕು ನಾನು. ಆದ್ರೆ ಎಲ್ಲಿವರೆಗೆ ಮಾತ್ರ ಯೋಚನೆ ಮಾಡ್ತಾನೆ ಸಿದ್ದಿ ಜನಾಂಗದ ಅಭಿವೃದ್ಧಿ ಮಾಡಲಿಲ್ಲ ಅಂತ. ಅದ್ರಗಿಂತ ಮುಂದುವರೆದು ಕೆಲವರು ಹೇಳ್ತಾರೆ, ಎಲ್ಲರೂ ಕೇಳಿಸ್ಕೊಳ್ಳಿ, ಸಿದ್ದಿ ಜನಾಂಗಕ್ಕೆ ಬಂದಂತ ಹಣವನ್ನ ಬೇರೆ ಜನಾಂಗ ಹಾಕಿ ಅಭಿವೃದ್ಧಿ ಮಾಡ್ತಾರಂತ.
ನಮ್ಮ ಸುಜಾತ ಸಿದ್ದು ತಾಲೂಕ್ ಪಂಚಾಯತ್ ಹೋಗಿದ್ದಾರೆ, ಅವ್ರಿಗೆ ಪಕ್ಕ ಗೊತ್ತಿದೆ, ಏನು ಸತ್ಯ ಗೊತ್ತಿದೆ. ಆದ್ರೆ ಯಾರಿಗೆ ಗೊತ್ತಿಲ್ವೋ, ಅಪೂರ್ಣದಿದ್ದಾರೆ, ಅವ್ರು ಅದನ್ನು ಮಾತಾಡ್ತಾರೆ. ಹೇಗೆ ಬರುತ್ತೆ ರೀ? ನಾನು ಏನ್ ಹೇಳ್ತಾರಲ್ಲ ಹಿಂದ್ ಹಳ್ಳಿ ಭಾಷೆ ಲಗಾಟಿ ಹೊಡೆಯೋದಂತ, ಲಗಾಟಿ ಹೊಡೆದ್ರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬೇರೆ ಕಡೆ ಕೊಡ್ಲಿಕ್ಕೆ ಬರೋದಿಲ್ಲ. ಸರ್ಕಾರ ಮಾತ್ರ ಮಾಡ್ಬೋದು, ಅದಕ್ಕೆ ನಿರ್ಣಯ ಮಾಡಿ ಬಿಲ್ ಪಾಸ್ ಮಾಡಿ ಬೇರೆ ಕಡೆ ಬಳಸ್ತದೆ. ಹಾಗಾಗಿ ಈ ಥರದ್ದೆಲ್ಲ ಹೇಳೋದ್ರಿಂದ ನಾನು ಅದನ್ನು ಸ್ಪಷ್ಟಪಡಿಸ್ಬೇಕು. ಅನೇಕರಿಗೆ ಇಲ್ಲಿದ್ದವರಿಗೆ ಆ ಹೇಳುವವರು ಸಿಗ್ತಾರೆ ಮಧ್ಯ ಮಧ್ಯದಲ್ಲಿ. ಎರಡು ಮಾತು ಸ್ಪಷ್ಟ, ಯಾವುದೋ ಒಬ್ಬ ಶಾಸಕ, ಅದು ಎಂ ಎಲ್ ಸಿ ಇರಲಿ, ಎಂ ಎಲ್ ಎ ಇರಲಿ, ಎಂ ಪಿ ಇರಲಿ, ಒಂದೇ ಜನಾಂಗ ಅಥವಾ ತನ್ನ ಜನಾಂಗ ಅಭಿವೃದ್ಧಿ ಮಾತ್ರ ಮಾಡ್ಲಿಕ್ಕೆ ಬರೋದಿಲ್ಲ. ಎರಡನೇದು, ನನಗಿರುವಂತ ಅನುದಾನದಲ್ಲಿರುವಂತಹ ಎಸ್ ಟಿ ಅಥವಾ ಎಸ್ ಸಿ ಅನುದಾನನ ಬೇರೆ ಕಡೆ ಹಾಕ್ಲಿಕ್ಕೆ ಬರೋದಿಲ್ಲ. ಅವೆಲ್ಲ ಸುಮ್ಮನೆ ಏನೋ ದೊಡ್ಡವರಾಗ್ಲಿಕ್ಕೆ ಮಾತಾಡುವಂತ ಮಾತು. ಸೊ ಈ ಗೊಂದಲಗಳಿದ್ದಾಗ ಈ ರೀತಿಯ ಗೊಂದಲಗಳಿಗೆ ಉತ್ತರ ಕೊಡುವಂತ ಕಾರ್ಯಕ್ರಮ ಇದಾಗ್ಬೋದು ಅಂತ ನಾನು ಅನ್ಕೊಂಡಿದ್ದೇನೆ. ಇನ್ನು ಅರಣ್ಯ ಇಲಾಖೆ ವಿಷಯ ಬಂದಾಗ ಒಂದು ಸ್ವಲ್ಪ ನಾನು ಹೇಳಲೇಬೇಕು ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ. ಎರಡು ಸಾವಿರದ ಆರರಲ್ಲಿ ಬಂದಾಗ ಬಹಳ ಖುಷಿ ಆಯಿತು, ಎರಡು ಸಾವಿರದ ಎಂಟರಲ್ಲಿ ಅಮೆಂಡ್ಮೆಂಟ್ ಆಯಿತು, ಎರಡು ಸಾವಿರದ ಹನ್ನೆರಡರಲ್ಲಿ ಅಮೆಂಡ್ಮೆಂಟ್ ಆಯಿತು. ಅದಾದ್ಮೇಲೆ ನಾವೊಂದು ಸ್ವಲ್ಪ ಅದ್ರ ಬಗ್ಗೆ ತುಂಬಾ ಓಡಾಡಿದ್ವಿ. ರವೀಂದ್ರ ನಾಯ್ಕರಂತೂ ಅದ್ರ ಬಗ್ಗೆನೇ ಅವರು ಜೀವನ ಕಳೆದಂಗೆ ಕಳೆದಿದ್ದಾರೆ. ಆದರೆ ಯಾವಾಗಿಂದ ಕಳೆದ ನಾಲ್ಕೂವರೆ ವರ್ಷದಿಂದ ಜೆಡ್ ಪಿ ಮತ್ತು ಟಿ ಪಿ ಇಲೆಕ್ಷನ್ ಆಗಿಲ್ವೋ, ಜಿಲ್ಲಾ ಪರಿಷತ್ ಮತ್ತು ತಾಲೂಕ್ ಪಂಚಾಯತದ್ದು, ಆ ಮೆಂಬರ್ಗಳು ಇಲ್ಲ ನಮ್ಮ ಜೊತೆನಲ್ಲಿ. ಅವ್ರು ಇಲ್ಲದೇ ಇರೋದ್ರಿಂದ ಎ ಸಿ ಸ್ತರದ ಮತ್ತು ಡಿ ಸಿ ಸ್ತರದ ಕಮಿಟಿಗಳಲ್ಲಿ ಸದಸ್ಯತ್ವ ಕಡಿಮೆ ಆಗ್ತದೆ, ಕೋರಮ್ ಆಗೋದಿಲ್ಲ. ಆ ಕೋರಮ್ ಆಗದೇ ಇರೋದ್ರಿಂದ ಪೂರ್ತಿ ಪ್ರಕ್ರಿಯೆ ನಿಂತಿದೆ. ಅದು ಅರಣ್ಯ ಇಲಾಖೆಗೆ ಗೊತ್ತು, ಇದು ಕಂದಾಯ ಇಲಾಖೆ ಗೊತ್ತು, ಸಮಾಜ ಕಲ್ಯಾಣ ಇಲಾಖೆಗೂ ಗೊತ್ತು. ಯಾವಾಗ ಚುನಾವಣೆ ಆಗಿ Z P T P member ಬರ್ತಾರೋ ಅದು ಆವಾಗ ಮತ್ತೆ ಮುಂದುವರಿಯುತ್ತೆ, ಅದು ಯಾವಾಗೂ ನಿಲ್ಲೋದಿಲ್ಲ. ಅದು ನಿಂತಿದೆ, ಹೊಸದಾಗಿ ಅತಿಕ್ರಮಣ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಅದು ಮಾತ್ರ ನಿಂತಿದೆ, ಅದು ಪಕ್ಕ. ಯಾರು ನಮಗೆ ಸಂಬಂಧಪಟ್ಟ ಅವಧಿ ಒಳಗಡೆನೆ ಅತಿಕ್ರಮಣ ಮಾಡಿದ್ದಾರೆ, ಆದ್ರೆ ಫಾರ್ಮ್ ತುಂಬಿಲ್ಲ, ಅವ್ರಿಗೆ ಫಾರ್ಮ್ ತುಂಬಲಿಕ್ಕೂ ಅವಕಾಶ ಇದೆ, ಹೊಸದಾಗಿ ಅತಿಕ್ರಮಣ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ. ಇದೆಲ್ಲ ಇರುವಂಥದ್ದಿದೆ. ಇವೆಲ್ಲ ಅಂಶಗಳು ಇವತ್ತು ಚರ್ಚೆ ಆದ್ರೂ ಒಳ್ಳೇದು. ಈ ಗ್ರಾಮ ನಿಷ್ಠೆ ನಂತರ ತಾಲೂಕು ನಿಷ್ಠೆಯೋ ಜಿಲ್ಲಾ ನಿಷ್ಠೆಯೋ ಸ್ತರದಲ್ಲೂ ಆಗ್ಬೋದು ಅಂತ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಇಲ್ಲಿ ಆರ್ ಎಫ್ ಒ ಕೂತಿದ್ದಾರೆ, ಅವರು ಹೆಚ್ಚು ಹೇಳಲಿಕ್ಕೆ ಮಾತಾಡ್ಲಿಕ್ಕೆ ನಿರ್ಣಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರ ನಂತರ ಮತ್ತೆ ಎ ಸಿ ಎಫ್ ಬರ್ತಾರೆ, ಡಿ ಸಿ ಎಫ್ ಬರ್ತಾರೆ, ಬೇರೆ ಬೇರೆ ಎಲ್ಲ ಅವ್ರ ಹಂತ ಹಂತ ಬರ್ತಾರೆ. ಆ ರೀತಿನಲ್ಲಿ ಒಳ್ಳೆಯ ಕಾರ್ಯಕ್ರಮ ಇದೆ. ನಾನು ಇನ್ನೊಂದು ಸ್ವಲ್ಪ ಒಂದು ಅರ್ಧ ಗಂಟೆ ಕೂತಿರ್ತೀನಿ. ಒಂದು ಒಳ್ಳೆಯ ವಿಚಾರವನ್ನು ನಾವು ಕೇಳಿ ಆದರೂ ಹೋಗ್ಬೇಕಂತ, ನಾನೇನು ಹೇಳೋದಿಲ್ಲದೆ ಇರ್ಬೋದು, ಆದರೆ ಕೇಳಿ ಹೋಗ್ಬೇಕು ಅಂತ. ನನಗೆ ಎಂ ಜಿ ಭಟ್ರು ಭಾಳ ಸಲ ಭಾಳ ಕಾರ್ಯಕ್ರಮಕ್ಕೆ ಕರೆದ್ರು ಬರ್ಲಿಕ್ಕಾಗ್ಲಿಲ್ಲ, ಏನೋ ಒಂದು ತೊಂದರೆ ಬರ್ತಿತ್ತು. ಜಿ ಎನ್ ಎ ಬ್ಯಾಂಕಲ್ಲಿ ನಾನು ಬಹುತೇಕ ದೊಡ್ಡ ಕಾರ್ಯಕ್ರಮಕ್ಕೆ ಒಂದಕ್ಕೂ ಬರಲಿಲ್ಲ, ಏನಾದರೂ ತೊಂದರೆ ಬರ್ತಿತ್ತು. ಆದರೆ ನಾನು ಭಾಳ ಪ್ರಾಮಾಣಿಕವಾಗಿ ಹೇಳ್ತೇನೆ, ನಾನು ಈ ಒಂದು ಕ್ಷೇತ್ರ ಅಲ್ಲ, ನಾನು ಆಗಲೇ ಹೇಳ್ದಂಗೆ ಎಲ್ಲ ಕಡೆ ಪ್ರವಾಸ ಮಾಡ್ತಿರ್ತೇನೆ. ವನವಾಸಿ ಕಲ್ಯಾಣ ಆಶ್ರಮ ನಾನು ಸಮಾಜಕ್ಕೆ ಬಂದಿದ್ದೆ, ಅದರಲ್ಲಿ ಅದರ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಇದ್ದೇನೆ ನಾನು. ಹೀಗಾಗಿ ಈ ಜಿಲ್ಲೆ ಬಿಟ್ಟು ಗೋವಾ, ಮಹಾರಾಷ್ಟ್ರ ಮತ್ತು ಕೇರಳಕ್ಕೂ ಪ್ರವಾಸ ಮಾಡಬೇಕಾಗ್ತದೆ. ಜೊತೆಯಲ್ಲಿ ನಾಮಿನೇಟೆಡ್ ಆಗಿರೋದ್ರಿಂದ ರಾಜ್ಯದಲ್ಲಿ ಪ್ರವಾಸ ಮಾಡಬೇಕು. ಹೀಗಾಗಿ ಅನ್ಯತೆ ಭಾವಿಸಬಾರ್ದು. ನಾನು ಬೇರೆ ಬೇರೆ ಕಾರ್ಯಕ್ರಮ ಬರಲಿಕ್ಕೆ ಆಗಲಿಲ್ಲ. ಇವತ್ತು ಬಹಳ ಖುಷಿ ಅಂದರೆ ಸರಸ್ವತಿ ನಾಯ್ಕ ಅವರು ಅತ್ಯಂತ ಈ ಗ್ರಾಮದ ಬಗ್ಗೆ ಮಾತಾಡಿದ್ದಾರೆ.
ಬಹಳ ಮಹತ್ವದ ಮಾತದು. ಅಂದರೆ ಅವ್ರು ಏನು ಹೇಳಿದಾರೆ ಅದೆಲ್ಲ ಬಹಳ ಮಹತ್ವದ ಮಾತಿದೆ. ಸ್ವತಃ ಕೆಲಸ ಮಾಡಿ ಅನುಭವ ಪಟ್ಟು ಮಾತಾಡಿದ್ದಾರೆ. ಹಾಗೆ ನಾನು ಅನ್ಕೊಳ್ತೇನೆ, ಈ ಈ ಎಲ್ಲ ಕಾರ್ಯಕ್ರಮದ ಹಿನ್ನೆಲೆ ಅನಂತಮೂರ್ತಿ ಹೆಗಡೆಯವರು ಇರಬೇಕು ಅಂತ. ಎಲ್ಲಿದ್ದಾರೆ ಅವರೊಂಥರ ಎಲೆ ಮರೆಯ ಕಾಯ ಹೂವ ಏನ್ರಿ ಪ್ರಶಾಂತ್ ಅವ್ರು? ಏ ಹಣ್ಣು ಹೇಳ್ಬೇಡ್ರಿ, ಅವ್ರಿಗೆ ಭವಿಷ್ಯ ಇದೆ, ಹಣ್ಣು ಅಂತ ಹೇಳ್ಬೇಡ್ರಿ. ಎಲೆಯ ಮರೆಯವ್ರಂತೂ ಪಕ್ಕ. ನೀವು ಹಣ್ಣು ಅನ್ಕೊಳ್ಳಿ, ಕಾಯಿ ಅನ್ಕೊಳ್ಳಿ, ಹೂವು ಅನ್ಕೊಳ್ಳಿ, ನಮ್ಮ ಭವಿಷ್ಯದ ನಾಯಕರವರು. ಅವರು ಬಹುತೇಕ ಅವರ ಶಕ್ತಿ ಪ್ರವೀಣ್ ಅವರಂತೂ ಬಹಳ ಉತ್ಸುಕರಾಗಿದ್ದಾರೆ. ವಿಶ್ವೇಶ್ವರ ಭಟ್ರು ಈ ಇವತ್ತಿನ ಕಾನ್ಸೆಪ್ಟ್ಗೆ ಅತ್ಯಂತ ಸೂಕ್ತ ವ್ಯಕ್ತಿಯನ್ನು ನಾನು ಅನ್ಕೊಂಡಿದ್ದೇನೆ. ಇವತ್ತಿನ ಏನು ಕಾನ್ಸೆಪ್ಟ್ ಇದೆಯಲ್ಲ, ಅತ್ಯಂತ ಸೂಕ್ತ ವ್ಯಕ್ತಿ ವಿಶ್ವೇಶ್ವರ ಭಟ್ರಿದ್ದಾರೆ. ಉಳಿದೆಲ್ಲರೂ ಕೂಡ ತಮ್ಮ ತಮ್ಮ ಸ್ತರದಲ್ಲಿ ಈ ವಿಚಾರದಲ್ಲಿ ತಜ್ಞರಿದ್ದೀರಿ ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಸಂಘಟಕರು ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.